ನಮಸ್ಕಾರ ರೈತ ಬಾಂಧವರು, Putta Raitha Bandhu ಸ್ವಾಗತ. ಫೆನ್ಸಿಂಗ್ ಕಡೆ ಫೆನ್ಸಿಂಗ್ ಯಾವ ರೀತಿ ಹಾಕಬೇಕು, ಯಾವ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ನೋಡಿ. Company name?
ನಮ್ಮ company name Supreme Smart Private Limited ಅಂತ. ಸುಪ್ರೀಂ ಫೆನ್ಸಿಂಗಿಂದ ತುಂಬ ಚಾಲ್ತಿಯಾಗಿದೆ.
ಸರ್, ಫೆನ್ಸಿಂಗ್ ಸ್ವಲ್ಪ ಹೇಳಿ, ಸ್ವಲ್ಪ ಮಾಹಿತಿ ಕೊಡಿ.
ಇದು ಆ್ಯಕ್ಚುಲಿ ನಾವು ಮುಳ್ತಂತಿ, ಇದು ಫೆನ್ಸಿಂಗ್ ಬಾರ್ಬಡ್ ವೈರು. ಇದು ಬಂದು ಟ್ವೆಲ್ ಟ್ವೆಲ್ ಅಂತಾರೆ. ಟ್ವೆಲ್ ಟ್ವೆಲ್ ಅಂದರೆ ಇದು ವೈರು, ಇದು ಲೈನ್ ವೈರ್ ಇದೆಯಲ್ಲ, ಇದು ಟ್ವೆಲ್ ಗೇಜು, ಇದು ಮುಳ್ಳಿರೋದು ಟ್ವೆಲ್ ಗೇಜು. ಇದು ಬಂದುಬಿಟ್ಟು ಐನೂರು ಅಡಿ ಬರುತ್ತೆ ಒಂದು ರೋಲ್ಗೆ. ಇಪ್ಪತ್ತೈದು ಕೆ ಜಿ ರೋಲ್ ಬರುತ್ತೆ, ಐನೂರು ಅಡಿ ಬರುತ್ತೆ. ಆಮೇಲೆ ಇದು ಬಂದುಬಿಟ್ಟು ಆರುನೂರೈವತ್ತು ಅಡಿ ಬರುತ್ತೆ, ಟ್ವೆಲ್ ಫೋರ್ಟೀನ್ ಅಂತ. ಇದು ಆರುನೂರೈವತ್ತು ಅಡಿ ಬರುತ್ತೆ. ಇದು ಬಂದು ಫೋರ್ಟೀನ್ ಫೋರ್ಟೀನು ಸಾವಿರ, ನೈನ್ ಏಯ್ಟಿ ಟು ಸಾವಿರ ಅಡಿ ಬರುತ್ತೆ. ಇದು nine eighty to thousand feet ಬರುತ್ತೆ. ಫೋರ್ಟೀನ್ ಫೋರ್ಟೀನ್ ಅಂದರೆ ಲೈನ್ ವೈರು ಫೋರ್ಟೀನು, ಇದು ಬಾರ್ಬಿಟ್ಟು ಫೋರ್ಟೀನು. ಆಮೇಲೆ ಇದ್ರ ರೇಟ್ ಬಂದು ಇದ್ರ ರೇಟ್ ಬಂದು ನಿಮಗೆ hundred rupees per K G ಆಗುತ್ತೆ. ಇದು ಹಂಡ್ರೆಡ್ ಆ್ಯಂಡ್ ಫೈವ್ ರುಪೀಸ್ ಆಗುತ್ತೆ. ಇದು ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಆಗುತ್ತೆ ಪರ್ ಕೆ ಜಿ.
ಇದು
ಇದು ನಿಯಾನ್ ಅಂತ, ನಿಯಾನ್ ಅಂತ ಹೊಸದಾಗಿ ನಾವು ಈ ಕಲರ್ ಕೊಟ್ಟು
ಹಂಡ್ರೆಡ್ ಫೀಟ್ಗೆ ಎಷ್ಟು ಕೆ ಜಿ ಬರ್ಬೋದು ಸುಮಾರು?
ಹಂಡ್ರೆಡ್ನ ಹಂಡ್ರೆಡ್ ಫೀಟ್ ಅಂದರೆ ನೀವು ಒಂದು ಕೆ ಜಿಗೆ ಲೆಕ್ಕ ಹಾಕೊಳ್ಳಿ.
ಫೀಟ್ ಆದರೆ ಲೆಂತ್
Nine eighty divided by twenty six twenty six nine eighty divided by twenty twenty six ಅಂದರೆ ಮೂವತ್ತೆಂಟು ಕೆ ಜಿ ಬರುತ್ತೆ ಒಂದು ಕೆ ಜಿಗೆ.
K G ಎಷ್ಟು ಬರುತ್ತೆ? ಮೂವತ್ತೇಳು ಕೆ ಜಿ ಬರುತ್ತೆ ಹಂಡ್ರೆಡ್ ಫೀಟ್.
ಇಲ್ಲ, ಹಂಡ್ರೆಡ್ ಫೀಟ್ಗೆಲ್ಲ, ಒಂದು ಕೆ ಜಿಗೆ ಮೂವತ್ತೆಂಟು, ಒಂದು ಕೆ ಜಿಗೆ ಮೂವತ್ತೆಂಟು ಫೀಟು ಲೆಂತು.
ಒನ್ ಕೆ
ಇದು ನಿಯಾನ್ ಅಂತ ನಮ್ಮದು. ಈ ನಿಯಾನ್ ಬಂದು ಇದು ಕಲರ್ ಕೋಟೆಡ್, ಇದು ಕಲರ್ ಮಾಡಿರೋಲ್ಲ, ಕಲರ್ ಕೋಟೆಡ್ ಇದು.
ಹಾಂ
ಕಲರ್ ಕೋಟೆಡು. ಇದು ಬಂದುಬಿಟ್ಟು twenty two K G weight ಬರುತ್ತೆ, ಆರುನೂರೈವತ್ತು ಅಡಿ ಬರುತ್ತೆ. ಟೆನ್ ಇಯರ್ಸ್ ಗ್ಯಾರಂಟಿ. ಬರಲಿ ನಾವು ಇದಕ್ಕೆ ಕೊಡ್ತೀವಿ, ರಸ್ಟು ಡಸ್ಟು ಏನೂ ಆಗಲ್ಲ ಇದು.
ಹಾಂ
ಆಮೇಲೆ ಇದು ಟೂ ಹಂಡ್ರೆಡ್ ಮೀಟರ್ಸ್ ಅಂದರೆ ಆರುನೂರೈವತ್ತು ಅಡಿ. ಇದು ಬಂದು ನಿಮಗೆ ಇದು ನಾವು ಈ ರೀತಿ ಇದು ಕೊಡ್ತೀವಿ, ನಾವು ಟೆನ್ ಇಯರ್ಸ್ ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ಇದಕ್ಕೆ. ಈವನ್ ಏನಾದರೂ ಹೆಚ್ಚು ಕಡಿಮೆ ಆದರೂ ರೀಪ್ಲೇಸ್ಮೆಂಟು ಗ್ಯಾರಂಟಿ ಕೊಡ್ತೀವಿ. ಇದು ಆರುನೂರೈವತ್ತು ಅಡಿ ಬರುತ್ತೆ. ಆಮೇಲೆ ಮತ್ತೆ ಮುಳ್ಳು ತಂತಿ, ಇದು ಚೈನ್ ಲಿಂಕ್ ಬರುತ್ತೆ ನಮ್ಮದು. ಈ ಚೈನ್ ಲಿಂಕು ಚೈನ್ ಲಿಂಕ್ ಬಂದು hundred to one twenty G S M print ಇರುತ್ತೆ. ಹಾಂ, ಪ್ರಿಂಟ್ ಇರುತ್ತೆ ಹಂಡ್ರೆಡ್ ಟು ಒನ್ ಟ್ವೆಂಟಿ. ಇದು ಕಂಪ್ಯಾಕ್ಟ್ ಮಾಡಿದ್ದೀವಿ. ಅದು ಆ ರೋಲ್ ಆ ರೋಲು, ಅದು ರೆಗ್ಯುಲರ್ ರೋಲು, ಸುತ್ತ ಮಾಮೂಲಿ
ಅದು ಮಾಮೂಲಿ.
ಹಾಂ, ಹೆಂಗೂ ಕಮ್ಮಿ ಮಾಡ್ತಾರೆ.
ರೋಲು. ಇದು ಕಂಪ್ಯಾಕ್ಟ್ ಮಾಡಿದ್ವಿ. ಈ ಕಂಪ್ಯಾಕ್ಟ್ ಮಾಡಿರೋದ್ರಿಂದ ಕನ್ ಟ್ರಾನ್ಸ್ಪೋರ್ಟೇಷನ್ಗೆ, ಇಡೋಕ್ಕೆ, ಡೀಲರ್ಸ್ಗೆ ಎಲ್ಲ ತುಂಬ ಅನುಕೂಲ ಆಗುತ್ತೆ. ನಮ್ಮ ಕಂಪ್ನಿದು ಒಂದು ಮೇನ್ ಇಶ್ಯೂ ಅಂದರೆ quality. Quality is the first preference. ನಮ್ಮ ಕಂಪ್ನಿಲಿ ಇದು ಮಾಡ್ತೀವಿ. ಮತ್ತು ಎನಿ ಟೈಮ್ ಎನಿ ಟೈಮ್ ನಾವು ರೀಪ್ಲೇಸ್ ಮಾಡೋಕ್ಕೂ ರೆಡಿ ಇರ್ತೀವಿ, ಇದು ಕ್ವಾಲಿಟಿ ಕೊಡೋಕ್ಕೂ ರೆಡಿ ಇರ್ತೀವಿ. ಇದು ಟೆನ್ ಇಯರ್ಸ್ ಗ್ಯಾರಂಟಿ ಬರುತ್ತೆ. ಇದು ಬರೀ ರಸ್ಟು ಡಸ್ಟು ಏನೂ ಆಗಲ್ಲ.
ಇದು ಎಷ್ಟು ಫೀಟ್ ಬರುತ್ತೆ?
ಇದು ಫಿಫ್ಟಿ ಫೀಟ್ ಬರುತ್ತೆ ಓಪನ್ ಮಾಡಿದ್ರೆ.
ಫಿಫ್ಟಿ ಫೀಟ್ ಬರುತ್ತೆ.
ಹಾಂ, ಲೆಂತ್ ನಾವು ತ್ರೀ ಫೀಟು ಟೆನ್ ಫೀಟ್ವರೆಗೂ ಲೆಂತ್ ಇದು ಹೈಟ್ ಮಾಡ್ತೀವಿ.
ಹಾಂ,
ಲೆಂತ್ ಮಾತ್ರ ಐವತ್ತಡಿ ಬರುತ್ತೆ, ಫಿಫ್ಟಿ ಫೀಟ್ ಒಂದು ರೋಲ್ಗೆ.
ಈ ಇದಕ್ಕೆ ಎಷ್ಟು ಬೀಳ್ಬೋದು ಸುಮಾರು ಒಂದು ಸ್ಕ್ವೇರ್?
ಒಂದಾ ಇದು ಬಂದು ನಿಮಗೆ ಅರವತ್ತು ಕೆ ಜಿ ಇದೆ. ನೂರು ರೂಪಾಯಿ ಅಂದರೆ ಆರು ಸಾವಿರ ರೂಪಾಯಿ ಒಂದು ಫೀಟ್ ಬರುತ್ತೆ.
ಆರು ಸಾವಿರ.
ಹಾಂ
ಓಕೆ, ನೂರು ರೂಪಾಯಿ ಕೆ ಜಿ ಲೆಕ್ಕ.
ಹ್ಞೂ ಅತ್ತಿಬೆಲೆಯಲ್ಲಿ ನಮ್ಮ ಫ್ಯಾಕ್ಟ್ರಿ ಇದೆ. ಓನಾಗಿ ವೈರ್ ವೈರು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹಾಂ
ವೈರ್ ಡ್ರಾ ಮಾಡಿ, ನಾವು ಜಿಂಕ್ ಕೋಟಿಂಗ್ ಮಾಡಿ, ಪ್ರಾಡಕ್ಟ್ಸ್ ಮಾಡಿ ನಾವು ಸೇಲ್ ಮಾಡೋದು.
ಹ್ಞೂ
ಅದರ ಕಾರ್ಪೊರೇಟ್ ಆಫೀಸ್ ಬಂದು ಜಯನಗರಲ್ಲಿದೆ.
ಸೊ ಮತ್ತೆ ನಿಮ್ಮ ಕಂಪ್ನಿ ಬಿಟ್ಟು ಬೇರೆ ಕಡೆ ಎಲ್ಲಿದೆ?
ನಮ್ಮ ಕಂಪ್ನಿ ಬಿಟ್ಟರೆ ಬೇರೆ ಕಡೆ ನಾವು ತುಂಬ ಡೀಲರ್ಸು, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಇದ್ದಾರೆ.
ಡೀಲರ್ಸ್ ಎಲ್ಲಿ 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 ಎಲ್ಲ ಇದೆ.
ಎಲ್ಲ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಇದ್ದಾರೆ. ಕರ್ನಾಟಕ, ಆಂಧ್ರ, ತಮಿಳ್ನಾಡು.
ಸೊ ಇದ್ರ ರೈತರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಯಾರನ್ನ ಸಂಪರ್ಕಿಸಬೇಕು?
ಆಮೇಲೆ ಹಾಂ, ಏನಂದ್ರಿ?
ರೈತರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಯಾರನ್ನ ಸಂಪರ್ಕಿಸಬೇಕು ಅಂತ
ಹಾಂ, ನಮ್ಮ ಇದು ನಂಬರ್ ಇದೆ, ಅದು ಕಂಪ್ನಿ ನಂಬರ್ ಇದೆ, ನಮ್ಮ ನಂಬರ್ ಇದೆ.
ತೋರಿಸಿ.
ಆ ನಂಬರಲ್ಲಿ ನೀವು ಕಂಟ್ಯಾಕ್ಟ್ ಮಾಡ್ಬೋದು. ಎನಿ ಟೈಮ್ ಯಾರಿಗೂ ಬೇಕಾದ್ರೂ ಕಂಟ್ಯಾಕ್ಟ್ ಮಾಡೋದು. ಇದ್ರಲ್ಲಿ ಕಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾರ್ಡ್ ಇದೆ, ಈ ಕಾರ್ಡಲ್ಲೂ ಕಾರ್ಡು ಹಾಂ ಇದ್ದಾರೆ.
ಹುಬ್ಳಿ ಸಿರ್ಸಿ ಕಡೆ ಇದಾರಲ್ವ ಡೀಲರ್ಸು?
ಈ ಕಾರ್ಡಲ್ಲೂ ಇದೆ ನಂಬರು, ಇದರಲ್ಲೂ ಇದೆ ನಂಬರು. ಎನಿ ಟೈಮ್ ಯಾರಿಗೆ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೇನು ಸಹಕಾರ ಬೇಕಾದರೂ ಕೊಡ್ತೀವಿ ನಾವು. ಎನಿ ಇಂಪಾರ್ಟೆನ್ಸು, ಎನಿ ನಿಮಗೆ ಡೀಟೇಲ್ಸು, ಇನ್ನೂ ಮಾಹಿತಿ ಏನು ಬೇಕು ನಿಮಗೆ ಟೋಟಲ್ ಮಾಹಿತಿ ಕೊಡ್ತೀವಿ ನಿಮಗೆ.
ನಿಮ್ಮ card.
Okay, thank you. ತಗೊಳ್ಳಿ.
ಇದು ಫೆನ್ಸಿಂಗ್ ಹೆಚ್ಚಿನ ಮಾಹಿತಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.